ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Somu Lamani, Sri Vishwashakti Natural Healing Center, Ranebennur. ವೀಕ್ಷಕರೇ, ಬಂಧುಗಳೇ, ನನ್ನ ಸ್ನೇಹಿತರೆ, ಇದೇ ತಿಂಗಳು 18ನೇ ತಾರೀಕು ನಾವು ರಾಣೆಬೆನ್ನೂರಿನಲ್ಲಿ ಫ್ರೀ ಹೆಲ್ತ್ ಕ್ಯಾಂಪನ್ನು ಆಯೋಜಿಸಲಾಗಿದೆ. ಕಾರಣ ಏನಂದರೆ, ನಮ್ಮ ಯೂಟ್ಯೂಬ್ 100 ಜನ ಸಬ್ಸ್ಕ್ರೈಬ್ ಮಾಡಿದ್ದರಿಂದ 100 ಜನಕ್ಕೆ ಉಚಿತ ಆರೋಗ್ಯ ತಪಾಸಣೆಯನ್ನು ಇಡಲಾಗಿದೆ. ದಯವಿಟ್ಟು ಎಲ್ಲರೂ ಇದರ ಸದುಪಯೋಗವನ್ನು ತಾವುಗಳು ಪಡೆದುಕೊಳ್ಳಬೇಕಾಗಿ ವಿನಂತಿಸಿಕೊಳ್ಳುತ್ತೇವೆ. ಮತ್ತು ಏನಪ್ಪ ವಿಚಾರ ಅಂದರೆ, ಕೆಲವೊಬ್ಬರು ಫೋನ್ ಮಾಡ್ತಾರೆ, ಸರ್ ನಾವು ದೂರ ಇದ್ದೀವಿ, ರಾಣೆಬೆನ್ನೂರಿಗೆ ಬರೋಕ್ಕಾಗೋದಿಲ್ಲ, ಹಾಗಾಗಿ ನಾವು ನಿಮ್ಮ ಹತ್ರ ಹೇಗೆ ತೋರಿಸ್ಕೊಳ್ಬೇಕು ಅಂತ. ನೀವೇನು ಮಾಡಬೇಡಿ, ನನ್ನ ನಂಬರಿಗೆ ವಾಟ್ಸಪ್ ಮಾಡಿ, ಇಲ್ಲ ಕಾಲ್ ಮಾಡಿ. ನಾವು ನಿಮ್ಮ ಟಂಗ್ ಇಮೇಜ್ ಅಂದರೆ ನಾಲಿಗೆಯ ಚಿತ್ರವನ್ನು ಕಳಿಸಿ, ನಿಮ್ಮ ಸಿಂಪ್ಟಮ್ಸನ್ನು ನೀಟಾಗಿ ಬರೆಯಿರಿ. ನಮ್ಮನ್ನು ವಾಟ್ಸಪ್ ಮಾಡಿದರೆ ನಾವು ಆನ್ಲೈನ್ ಕನ್ಸಲ್ಟೇಷನ್ ಅಂತ ತೊಗೊತೀವಿ. ಅಂದರೆ ನಿಮಗೆ ಆನ್ಲೈನ್ನಲ್ಲೇ ಪರಿಹಾರ ಕೊಡೋದಕ್ಕೆ ಪ್ರಯತ್ನ ಪಡ್ತೀವಿ. ಹಾಗಾಗಿ ಆನ್ಲೈನ್ ಕನ್ಸಲ್ಟೇಷನ್ ತೊಗೊಂಡವರು ನಮ್ಮ ಮೇಲೆ ಕಾಣ್ತಕ್ಕಂಥ ನಂಬರಿಗೆ ಕರೆ ಮಾಡ್ಬೋದು. ಹಾಗೆ ಇದೇ 18ನೇ ತಾರೀಕು ಶುಕ್ರವಾರ ಬೆಳಗ್ಗೆ 11 ಗಂಟೆಯಿಂದ 2 ಗಂಟೆವರೆಗಡೆ ಉಚಿತ ಆರೋಗ್ಯ ತಪಾಸಣೆ ಇರುತ್ತದೆ. ಹಾಗಾಗಿ ಎಲ್ಲರೂ ಈ ಫ್ರೀ ಆರೋಗ್ಯ ತಪಾಸಣೆಯ ಸೌಲಭ್ಯವನ್ನು ಪಡೆದುಕೊಳ್ಳಿ. ಏನಾದರೂ ಹೆಚ್ಚಿನ ಮಾಹಿತಿಗಾಗಿ ಮೇಲ್ ಕಾಣ್ತಿರ್ತಕ್ಕಂಥ ನಂಬರಿಗೆ ನಮಗೆ ಕರೆ ಮಾಡಿ, ನಾವು ನಿಮಗೆ ಮಾಹಿತಿ ಕೊಡ್ತೀವಿ. ನಾವು ಜನರ ಸೇವೆಗಾಗಿಯೇ ಇದ್ದೀವಿ, ಮುಂದೆನೂ ಇರ್ತೀವಿ. ನಾವು ನಮ್ಮ ಮನೆಯ ಸುತ್ತಮುತ್ತಲಿನವರಿಗೆ ಈಗ ಔಷಧ ಮುಕ್ತ ಜೀವನವನ್ನು ಕೊಟ್ಟಿದ್ದೀವಿ. ಯಾರೇ ನಮ್ಮ ಜೊತೆ ಕೈ ಜೋಡಿಸಿದ್ರು ಅವ್ರನ್ನ ಔಷಧ ಮುಕ್ತನಾಗಿ ಮಾಡುವ ಉದ್ದೇಶ ನಮ್ಮದಾಗಿರುತ್ತದೆ. ಧನ್ಯವಾದಗಳು, ನಮಸ್ಕಾರ. ಹೆಚ್ಚಿನ ಸಂಖ್ಯೆಯಲ್ಲಿ ಈ ವಿಡಿಯೋವನ್ನು ಶೇರ್ ಮಾಡಿ, ಫ್ರೀ ಹೆಲ್ತ್ ಕ್ಯಾಂಪ್ನ ಸೌಲಭ್ಯವನ್ನು ಪಡೆಯಿರಿ. ನಮಸ್ಕಾರ.